ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತು ಯಾಕೊತ್ತಾ ಮಾವಿನ ತೋಟದಾಗ ಬಂದಿರೋದು? ನೆನ್ನೆ ಬೋರ್ಡ್ ಚಂದ್ರಪ್ಪ ಮಾವಿನ ಹಣ್ಣು ಕಿತ್ಕೋಬೇಕು ಅಂತಂದು ಅಂತಿತ್ತ ಮಾವಿನಕಾಯಿ ಚಟ್ನಿ ಮಾಡ್ಸಕ್ಕೆ. ಅದು ಈ ತೋಟಕ್ಕೆ ಬರೋದು. ನಾವು ಮರೆಗೆ ನಿಂತ್ಕೊಂಡು ಕಾಯ್ಕೊಂಡಿದ್ದು ಬೋರ್ಡ್ ಚಂದ್ರಪ್ಪನ ಹಿಡ್ಕೊಡ್ತೀವಿ. ನಮ್ಮನ್ನ ಸುಮ್ ಸುಮ್ಮನೆ ವಯಸ್ಸಿರೋದಲ್ಲ ಅಲ್ಲಿ ಸುಮ್ಮನೆ ಪಿಟ್ಟಿಂಗ್ ಇಟ್ಟು. ಈ ಜನ್ಮದಯ ಬೋರ್ಡ್ ಚಂದ್ರಪ್ಪಂದು ನಮ್ದು ನೆಂಟಸ್ತನ ಮುಗಿಯೋದೇ ಇಲ್ಲ. ಮರೆಗೆ ನಿಂತ್ಕೊಂಡು ನೋಡ್ತಿರ್ತೀವಿ.
ಓಹೋ, ಎಷ್ಟೊಂದು ಮಾವಿನಕಾಯಿ ಬಿಟ್ಟವೆ ಅಂದ್ರೆ ಸಣ್ಣ ಸಣ್ಣಗವೆ, ಪರವಾಗಿಲ್ಲ. ಇವನ್ನೇ ಕಿತ್ಕೊಂಡೋಗಿ ಈ ಮಾವಿನಕಾಯಿ ಚಟ್ನಿ ಮಾಡಿಸ್ಬೇಕು. ಒಂದಿವ್ಸ ಹೆಚ್ಚ ಕಿತ್ಕೊಂಡೋದ್ರೆ ಉಪ್ಪಿನಕಾಯಿನ ಹಾಕ್ಬೋದು, ಚೆನ್ನಾಗಿರ್ತೈತಿ ಮುದ್ದೆಗೆ ನಿನ್ ತಿಮ್ಮಕ್ಕೆ ನೆಂಚ್ಕೊಂಡು.
ಎಲೆ ಎಲೆ ಬೋರ್ಡ್ ಚಂದ್ರಪ್ಪ, ಉಪ್ಪಿನಕಾಯಿ ಹಾಕಕ್ ಬೇರೆ ಕಿತ್ಕೊಂತೀಯೇನು? ಮಾಡ್ತೀನಿ ಇರು, ಹೋಗಿ ಆ ಅಣ್ಣ ಹಿಂಗ್ ಕರ್ಕೊಂಬರ್ತೀನಿ ಈಗ ನಾನು. ಕಿತ್ಕ ಕಿತ್ಕ. ಅಲ್ಲಿ ಬೋರ್ಡ್ ಚಂದ್ರಪ್ಪ ಮಾವಿನಕಾಯಿ ಕೀಳ್ತೈತೆ, ನಾನು ಇಲ್ಲಿ ಪಿಟ್ಟಿಂಗ್ ಇಡಕ್ ಬಂದಿದ್ದೀನಿ. ಬೋರ್ಡ್ ಚಂದ್ರಪ್ಪ ಅನ್ಕಣೈತೆ ನಾನೇ ದೊಡ್ಡ ಪಿಟ್ಟಿಂಗ್ ಮಾಸ್ಟರ್ ಅಂತಂದು. ಚಾಪೆ ಕೆಳಗ್ ತೂರಿರೋ ಬೋರ್ಡ್ ಚಂದ್ರಪ್ಪ ನಾನು ರಂಗೋಲಿ ಕೆಳಗ್ ತೂರ್ತೀನಿ. ಓಹೋ, ನಮ್ಮನ್ ವಯಸ್ಸಿರೋದಲ್ಲ. ಶಂಕರಣಯ್ಯ, ಶಂಕರಣಯ್ಯ.
ಯಾರು?
ನಾನು ಚಿಂಟು.
ಹೇಳ ಚಿಂಟು.
ಅಣ್ಣ, ನಿಮ್ ಹೊಲ್ದಾಗೆ ಬೋರ್ಡ್ ಚಂದ್ರಪ್ಪ ಮಾವಿನಕಾಯಿ ಕಿತ್ಕೊಂತ ಐತೆ.
ಬಿಡ, ಕಿತ್ಕೊಂಡ್ರೆ ಕಿತ್ಕೊಂಬ್ಲಿ, ಏನು ಒಂದ್ ಎರಡು ಕಿತ್ಕೊಂಡ್ರೆ ಏನಾಗ್ತೈತಿ? ಚಟ್ನಿ ಗಿಟ್ನಿ ಮಾಡ್ಕೊಂಡು ತಿಂತಾನೇನೋ, ಅದಕ್ಕೆ ಕಿತ್ಕೊಂಡವ್ನಿ.
ಅಯ್ಯೋ ಕರ್ಮವೇ, ಈ ಅಣ್ಣ ಸಿಟ್ಟೆ ಬರ್ಲಿಲ್ಲ, ಕಿತ್ಕೊಂಡ್ರೆ ಕಿತ್ಕೊಂಬ್ಲಿ ಅಂತೈತಿ. ಮಾಡ್ತೀನಿ ಇರು. ಹಂಗಲ್ಲ, ಬೋರ್ಡ್ ಚಂದ್ರಪ್ಪ ಒಂದು ಎರಡು ಕಿತ್ಕೊಂಡಿದ್ರೆ ನಾನ್ ನಿಂಗೆ ಹೇಳಕ್ ಬರ್ತಿರ್ಲಿಲ್ಲ. ಏನ್ 4-5 ಕೆಜಿ ಹೋಸ್ ಮಾವಿನಕಾಯಿ ಕಿತ್ಕೊಂಡೈತೆ, ಉಪ್ಪಿನಕಾಯಿ ಆಗ್ತೈತಂತೆ ಹಂಗ ಅನ್ಕೊಂಡ್ ಕಿತ್ಕೊಂತ ಇತ್ತು. ಅದಕ್ಕೆ ನಾನು ಹೇಳನಿ ಅಂತ ಬಂದಿದ್ದು. ಆದ್ರಾಗ ನೀನ್ ಎಂತ ಮನುಷ್ಯ ನೋಡ್ರಿ, ಧಾರಾಳ ಮನ್ಸು, ಯಾರು ಏನ್ ಕೇಳಿದ್ರು ಇಲ್ಲ ಅಂಬಲ್ಲ. ಏನೋ ಪಾಪ ಒಂದು ಎರಡು ಕಿತ್ಕೊಂಡ್ರೆ ಏನ್ ಅನ್ಬೋದು, ಆಸೀಸನ್ ಕಿತ್ಕೊಂಡ್ರೆ ನೀವ್ ಹೆಂಗ್ ಉದ್ಧಾರ ಆಗೋದು? ಇವತ್ತು ಇಷ್ಟ್ ಕಿತ್ಕೊಂಡಾನೆ, ನಾಳೆ ಒಂದ್ ಚೀಲ ಕಿತ್ಕೊಂಡೋಗಿ ಬೇರೆ ಮಾರ್ಕೊಂಡ್ ಬರ್ತಾನೆ. ಅವಾಗ ಹಿಂಗೆ ಅನ್ನಣ ನೀನು ಸುಮ್ನೆ.
ಕೆಮ್ ನೋಡ ಹೆಂಗ್ ಬರ್ತೈತೆ. ಹಾ ಅಲ್ವಲ್ಲ ನೋಡ, ನೀನು ಹೇಳೋದ್ ನಿಜ ಕಣ, ನಿನ್ ಮಾತಾಗೋ ಸತ್ಯ ಐತೆ. ಇವತ್ತು ಯಾಸರ್ಕೆ ಬಿಡು ಅಂತ ಬಿಟ್ರೆ ನಾಳೆಗೆ ಒಂದ್ ಚೀಲನೂ ಕಿತ್ಕೊಂಡ್ ಹೋಗ್ತಾನೆ.
ಅದಕ್ಕೆ ಅಣ್ಣ ನಾನು ತಲೆ ಓಡಿಸಿ ಬಂದಿದ್ದು. ಏನೋ ಪಾಪ ಅಂತಂದು ಹೇಳನಿ ಅಂತ ಬಂದೆ. ನಿನ್ನಿಷ್ಟನಪ್ಪ, ಬೈಯಂಗಿದ್ರೆ ಬೈಕ, ಇಲ್ಲ ಅಂದ್ರೆ ಬೈಬೇಡ ಅಷ್ಟೇ. ಆದ್ರೆ ಚಿಂಟು ಹೇಳ್ದಂತ ಹೇಳ್ಬೇಡ ಸುಮ್ಮನೆ. ಬೋಡ ಚಂದ್ರಪ್ಪಂಗೆ ನಾನು ಕಂಡ್ರೆ ಆಗಲ್ಲ, ಯಾಕಂದ್ರೆ ಬೋರ್ಡ್ ಬೋರ್ಡ್ ಬಕ್ಕಂಡ್ ನನ್ನ ಐತಿ ಕನೆ ಕಣ್ಣಂತ ಯಾವಾಗ್ಲೂ ಆಡ್ಸ್ಕೊಂತೀನಿ ಅದಕ್ಕೆ.
ನಿನ್ ಮೇಲೆ ಹೇಳಲ್ಲ ಬಿಡು, ಇವತ್ತು ಅವನಿಗೆ ಸರಿಯಾಗಿ ಮಾಡ್ತೀನಿ ನೋಡು.
ಅಣ್ಣ ಗೆಪ್ತಿ ಇಕ್ಕ, ನಾನ್ ಹೇಳ್ದೆ ಅಂತ ಹೇಳ್ಬೇಡ ಹಂಗ.
ಹಾ, ಹೇಳಲ್ಲ ಹೇಳಲ್ಲ.
ಆಹಾ, Lungi dance, lungi dance, lungi dance, lungi dance, lungi dance, lungi dance, lungi dance. ವಾಹೋ, ನನ್ಗಂತೂ ಖುಷಿ ಆಗ್ತಾ ಇದೆ. ಹೆಂಗೆ ಒಂದ್ ಕಡೆ ಸಿಟ್ಟು ಬರ್ತೈತಿ, ನಾವೆಲ್ಲ ವಹಿಸ್ಕೊಂಡ್ವಲ್ಲ, ಅದಕ್ಕೆ ತಕ್ಕ ಪ್ರತಿಫಲ ಈ ಬೋರ್ಡ್ ಚಂದ್ರಪ್ಪ ಅನುಭವಿಸ್ಬೇಕು. ಮರೆಗ್ ನಿಂತ್ಕೊಂಡ್ ನಾನ್ ನೋಡ್ತೀನಿ ಅಣ್ಣ ಏನೇನ್ ಬೈತೈತಿ ಅಂತಂದು. ಬೇಗ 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 ಬನ್ನಿ. ಆ ಅಣ್ಣಯ್ಯ ಬೈಯೋದು ನಾನು ನಿಮ್ಗೆ ಹೇಳ್ತೀನಿ ಹೆಂಗ್ ಹೆಂಗ್ ಬೈತ ಅಂತಂದು. ಸರಿನಾ? ನನ್ನ ಫಾಲೋ ಮಾಡಿ. ಓಕೆ, ಬಾಯ್ ಬಾಯ್. ಆಮೇಲೆ ಬೈಯೋದು ಬೋರ್ಡ್ ಚಂದ್ರಪ್ಪನ ನಾನ್ ಮಿಸ್ ಮಾಡ್ಕೊಂತೀನಿ.
ಅಬ್ಬಬ್ಬಾ, ಸಾಕು ಇಷ್ಟು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೊಂಡು ಎಷ್ಟು ಬೇಕಷ್ಟು. ಆಮೇಲೆ ಚಟ್ನಿ ರುಬ್ಬಿಸ್ಕೊಂಡು ಮುದ್ದೆ ಮಾಡಿಸ್ಕೊಂಡು ಬೋಂಡ ತೇಲಿಸ್ಕೊಂಡು ಊಟ ಮಾಡ್ಬೇಕು.
ಬೋರ್ಡ್ ಚಂದ್ರಪ್ಪ ನಿನಗೈತಿ.
ಓ ಅಣ್ಣಯ್ಯ, ನಮ್ಗೊಂದೆರಡು ಮಾವಿನಕಾಯಿ ಕೊಡ್ತೀಯ? ಇಷ್ಟೊಂದು ಕಿತ್ಕೊಂಡಿದ್ಯಲ್ಲ. ಏ ವಾಗ ಅವ್ನ ಯಾವನು ಕಂಡ್ಯಾವ್ರಿ. ಹೋಗಿ ಕಿತ್ಕ, ಅಲ್ಲಿ ಮಾವಿನ ಗಿಡ ಇಲ್ವೇ? ನಾನು ಕಷ್ಟಪಟ್ಟು ಕಿತ್ಕೊಂಡಿರೋದು. ಅವ್ನು ಶಂಕರಣ್ಣ ನೋಡಿದ್ರೆ ಒಳ್ಳೇನಲ್ಲ, ಅವನು ಒಳ್ಳೆ ತಿಗ್ದಾಗೆ ಕಟ್ರೆ ಬಿಡ್ಕೊಂಡಂಗ ಆಡ್ತಾನೆ. ಬಂದು ನೋಡಿದ್ರೆ ಏನಲ್ಲ, ಒಳ್ಳೇನಲ್ಲ ಸ್ವಾಮಿ. ಮೊದ್ಲು ನಾನು ಈ ಮಾವಿನಕಾಯಿನ ತಗೊಂಡು ಹೋಗ್ಬೇಕು, ನೀನ್ ಕಿತ್ಕ ಹೋಗು. ಪರವಾಗಿಲ್ಲ, ಒಂದ್ ಎರಡು ಕೊಡೋಣ. ಏ ಅವ್ನ ಯಾವನ ಹೋಗ ಸುಮ್ನೆ. ಬಂದೇವನಿಲ್ಲಿ ಕಷ್ಟಪಟ್ಟು ಕಿತ್ಕೊಂಡಿರೋ ನಾನು ಕೆಂಚ್ಕೊಂತ ಇಲ್ಲ ಕಳ್ಸಿಸ್ಕೊಂಡು ಒಂದ್ ಎರಡು ಕೊಡೋಣ ಅಂತಂದು. ಓ ಹೋಗು, ನಿಂಗೇನ್ ಕೈ ಇಲ್ವೇ? ಕಿತ್ಕ. ಕಿತ್ಕೊಂತೀನಿ ಕಿತ್ಕೊಂತೀನಿ. ಏನಲ್ಲ ಏನೋ ನಮ್ಮ ಹೊಲ್ದಾಗೆ ಬಂದು ಮಾವಿನಕಾಯಿ ಕಿತ್ಕೊಂಡು ನನ್ನನ್ನೇ ಅಂತೀಯ. ಎಷ್ಟಿರ್ಬೇಕಲ್ಲ ನಿನಗೆ ಮಾನ ಮರ್ಯಾದೆ. ನಿನಗೆ ಒಂದ್ರ ಒಟ್ಟು ಭಯ ಭಕ್ತಿ ಏನನ ಐತನ್ಲ? ಅಣ್ಣ ಅಣ್ಣ ಬಿಟ್ಬಿಡಣ, ನಾನು ಮಾವಿನಕಾಯಿ ಚಟ್ನಿ ಮಾಡಿಸ್ಕೋಬೇಕು ಅಂತಂದು ಮಾವಿನಕಾಯಿ ಕಿತ್ಕೊಂಡೆ ಅಣ್ಣ, ಅಷ್ಟೇ. ಅಲ್ವಲ್ಲ ಮಾನ್ಗೆಟ್ಟನೆ, ನಿನಗೇನ ಮಾನ ಮರ್ಯಾದೆ ಐತಿ ಓಟು ಬಿಟ್ಟನೆ? ನಿನಗೇನ ಮಾನ ಮರ್ಯಾದೆ ಇದ್ದಿದ್ರೆ ಇಷ್ಟೊಂದು ಮಾವಿನಕಾಯಿ ಕಿತ್ಕೊಂತಿದ್ದೆ. ಅಲ್ಲಿ ನೋಡಿದ್ರೆ ಅರ್ಧ ಚೀಲದಾಗ ಕಟ್ಟಿಕ್ಕಿದ್ಯಾ ಮಾವಿನಕಾಯಿನ? ಇಲ್ಲಿ ನೋಡಿದ್ರೆ ಇವು ಸಂದವೆ. ನಿನ್ಗೇನ ಒಂದಷ್ಟು ಈ ನನಗೆ ನೋಡಪ್ಪ, ಬಾಯಿಗೆ ಹೆಂಗ್ ಹೋಗ್ತೈತೆ ಹಂಗ್ ಬೈದ್ ಬಿಡ್ತೀನಿ. ನಿಮ್ಗೆ ಹೇಳೋರ್ ಕೇಳೋರು ಯಾರು ಇಲ್ವೇನೋ? ನಿಮ್ಮ ಹೊಲ್ದಾಗ ಬಂದು ನಾನು ಹಂಗೆ ಕಿತ್ಕೊಂತೀನಿ. ಏನೋ ಮಾವಿನಕಾಯಿ ಚಟ್ನಿ ಮಾಡ್ಸ್ಕೊಂಬನೋ ಅರ್ಧ ಚೀಲಗಟ್ಟಲೆ ಕಿತ್ಕೊಂತೀನಿ ಮಾವಿನಕಾಯಿನ. ಅಣ್ಣ, ನಾನು ಕಿತ್ಕೊಂಡಿರ್ಲಿಲ್ಲ ಕಣಣ್ಣ, ಯಾರೋ ಕಿತ್ತಿಕ್ಕಿದ್ರು. ನಾನು ಅವನ್ ಕಿತ್ಕೊಂಡಿಲ್ಲ, ಇವು ಮಾತ್ರ ಕಿತ್ಕೊಂಡಿದ್ದು. ಈ ಉಪ್ಪಿನಕಾಯಿ ಹಾಕಿಸ್ಕೊಂಡು ತಿಮ್ಮನ ಅಂತಂದು ಅಂತ, ಉಪ್ಪಿನಕಾಯಿ ಹಾಕೊಂಡ್ರೆ ನೆನ್ಸ್ಕೊಂಡು ತಿಮ್ಮಕ್ಕಾಗ್ತೈತಿ ಅಂತಂದು ಕಿತ್ಕೊಂಡೆ ಅಣ್ಣ. ತಪ್ಪಾತಣ್ಣ, ನಿನ್ ಕಾಲಿಗೆ ಬೀಳ್ತೀನಿ. ಸುಳ್ಳು ಹೇಳ್ಬೇಡ ನೀನು. ಇದು ನೀನ್ ಕಿತ್ಕೊಂಬದ್ ನೋಡಿನೇ ಹೇಳಿರೋದು ಜನ ಗೊತ್ತೇ. ಬಂದ್ಬಿಟ್ಟು ಹಿಂಗ್ ಕಿತ್ಕೊಂತೈತೆ ಅಂತಂದು ಹೇಳ್ತೀನಿ ನಾನು ಬಂದಿದ್ದು. ಒಂದ್ ಎರಡು ಕಿತ್ಕೊಂಡಿದ್ರೆ ನಾನು ಏನು ಅಂತಿರ್ಲಿಲ್ಲ. ಇಷ್ಟೊಂದು ಮಾವಿನಕಾಯಿ ಕಿತ್ಕೊಂಡ್ರೆ ನಾವ್ ಎಲ್ಲಿ ಹೋಗ್ಬೇಕು ಹೇಳು? ನಾವ್ ಹೆಂಗ್ ಉದ್ಧಾರ ಆಗ್ಬೇಕು ಹೇಳು? ಏನ್ ನಿನಗೆ ಬೆಳೆಸ್ಕೊಂಡಿದೀವಿ? ಬರ್ಲಿ ಕಿತ್ಕೊಂಬಿ ಚಂದ್ರಪ್ಪ ಅಂತಂದು. ಅದು ನನ್ನ ಮಕ್ಕಳು ಹೇಳಿರು. ಅಣ್ಣ, ಇನ್ನೊಂದ್ಸಲಿ ನಿಮ್ಮ ಹೊಲ್ದಕ್ಕೆ ಕಾಲಿಕ್ಕಲ್ಲ ಅಣ್ಣ, ನಿನ್ನ ಕೈ ಮುಗಿತೇನೆ ಅಣ್ಣ, ಬಿಟ್ಬಿಡಣ. ಅವೆಲ್ಲ ಗೊತ್ತಿಲ್ಲ. ಈ ಮಾವಿನಕಾಯಿನ ತಲೆ ಮೇಲೆ ಹೊತ್ಕೊಂಡು ನಡಿ, ನಾನು ಊರಾಗ ಬರ್ತೀನಿ. ಊರಿನ ಜನ ನೋಡಿ ತುಪ್ಪ ತುಪ್ಪ ಅಂತ ಉಗಿತಾರಲ್ಲ, ಅವಾಗ ನಿನಗೆ ಬುದ್ಧಿ ಬರೋದು. ಅಣ್ಣ, ನಿನ್ ಕಾಲಿಗೆ ಬೀಳ್ತೀನಿ ಅಣ್ಣ, ಅಂತ ಕೆಲಸ ಮಾತ್ರ ಮಾಡ್ಬೇಡ ಅಣ್ಣ. ನಿಮ್ಮ ಹೊಲ್ದಾಗ ನನ್ನ ಕಾಲು ಇಕ್ಕಲ್ಲ, ನಿಮ್ಮ ಹೊಲದ ಕಡೆಗೆ ನಾನು ತಿರ್ಗೋ ನೋಡಲ್ಲ ಅಣ್ಣ. ಇನ್ನೊಂದ್ಸಲಿ ಒಂದು ಮಾವಿನಕಾಯಿನೂ ಮುಟ್ಟಲ್ಲ ಅಣ್ಣ. ಬೇಕಾದ್ರೆ ಇವೆಲ್ಲ ನಾನು ತಕೊಂಡೇ ಹೋಗಲ್ಲ ಅಣ್ಣ. ನಿನಗೆ ಕೈ ಮುಗಿತೀನಿ ಅಣ್ಣ, ಅಂತ ಕೆಲಸ ಮಾತ್ರ ಮಾಡಬೇಡ. ಊರಾಗೆಲ್ಲನ ಮೊದಲೇ ನನ್ನ ಕಂಡ್ರೆ ಸಿಟ್ಟು, ಸರಿಯಾಗಿ ಬೈತಾರಣ್ಣ.
ಅಣ್ಣ, ನನ್ನ ಮಾನ ಮರ್ಯಾದೆ ಹೋಗ್ತಿತ್ತಣ್ಣ. ನನ್ನ ಮಾನ ಮರ್ಯಾದೆ ಹೋದ್ರೆ ನಾನು ಬದುಕಿರ್ಬೇಕೆ. ನಾನು ನಮ್ಮ ಪ್ರಾಣಿಗೆ ಕೆರೆನ ಬಾವಿನ ನೋಡ್ಕೊಂತೀನಣ್ಣ.
ಎಲೆ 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 ಬೋರ್ಡ್ ಚಂದ್ರಪ್ಪ, ನೀನು ಕೆರೆ ಬಾವಿ ನೋಡ್ಕೊಂತೀಯ? ಆಹಾ, ಅಣ್ಣ ಹೆಂಗೆ ಯಾಮರಿಸ್ತಿದ್ಯ ನೋಡು, ಬಿಡ್ಲಿ ಅಂತಂದು. ಹಾ, ನೀನು ಬಲ್ಲರೆ ಬೋಡ.
ಸರಿ ಆಯ್ತು, ಇವತ್ತೇ ಲಾಸ್ಟು. ಇನ್ನೊಂದ್ಸಲಿ ಏನೋ ನಮ್ಮ ಹೊಲ್ದಾಗ ಕಾಲಿಕ್ಕಿದ್ ನೋಡಿರಿ, ಇನ್ನೊಂದ್ಸಲಿ ಕಳ್ತನ ಮಾಡೋದ್ ನೋಡಿರಿ, ಏನಿಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಸರಿಯಾಗಿ ಒದಿಸ್ತೀನಿ. ಇಲ್ಲ ಅಂದ್ರೆ ಮಾವಿನ ಮರಕ್ಕೆ ಕಟ್ಟಾಕ್ತೀನಿ ನಾನಂತೂ. ಊರಿನ ಜನ ಕರ್ಕೊಂಬಂದು ನ್ಯಾಯ ಪಂಚಾಯತಿ ಮಾಡ್ತೀನಿ ನೋಡು. ಇಲ್ಲಣ್ಣ, ಇದೊಂದ್ಸಲಿ ಬಿಟ್ಬಿಡೋಣ. ನಿಮ್ಮ ಹೊಲ್ದಾಗ ನನ್ನ ಕಾಲು ಈ ಕಾಲ ಇನ್ ಯಾವತ್ತು ಕಳ್ತನನೇ ಮಾಡಲ್ಲ ಅಣ್ಣ, ಬಿಟ್ಬಿಡೋಣ.
ಛೇ, ಈ ಅಣ್ಣ ನೋಡು, ಅವನ ಮಾತು ಹೆಂಗ್ ನಂಬಿಡ್ತು. ಆದ್ರೂ ಸರಿಯಾಗಿ ಆಗೈತಿ, ಸರಿಯಾಗಿ ಬೈಸ್ಕಂತಲ್ಲ, ಅಷ್ಟೇ ಸಾಕು. ಇನ್ನೊಂದಿನ ನೋಡ್ಕೊಂತೀನಿ.
ಸರಿ ಆಯ್ತು, ಎದ್ದಾಳು. ಅಣ್ಣ, ನಿನ್ ಕಾಲಿಗೆ ಬೀಳ್ತೀನಿ. ಈ ವಿಷಯನ ಊರಾಗ ಯಾರ ತಗು ಹೇಳ್ಕೊಬೇಡಣ, ನಿನ್ ಕಾಲಿಗೆ ಬೀಳ್ತೀನಿ. ಸರಿ, ಹೇಳಲ್ಲ ಹೋಗು, ಇನ್ಮೇಲೆ ಆದ್ರೂ ಬುದ್ಧಿ ಕಲಿ.